ಏನಪ್ಪ ಶಿವಕಾಂತ್ ಪೂಜಾರಿ, ನಿನ್ನ ಬುಕ್ ಭಾರಿ ಚಂದ ಬರದೆ ಹಾಡಗಳು. ಜಾತಿ ಮೇಲೆ ಭಾಳ ಅಭಿಮಾನ ಅದ ಅನ್ಕೊಂತೀನಿ. ಜಾತಿ ಅಂತ ಜಗಳ ಹಚ್ಚೋ ಸಾಂಗ್ಗಳು ಯಾಕೆ ಬರಿತಿದಿ? ಕಣದಾಗ ಕಾಲಿಟ್ಟ ನಾವು ಓದಿ ಗಂಡಸಿರ್ತಾರ, ನೀವು ಓದಿ ಹೆಂಗಸಿರ್ತಾರ, ಸೆಂಟರಿಗೆ ಬರಿಬೇಕನ ಅಂತ ಸಾಂಗ್ಗಳೆಲ್ಲ. ಮತ್ತು ಜಾತಿ ಜಗಳ ಹಚ್ಚಲ್ಲ ಸಾಂಗ್ ಇರ್ತಾವನು. ಮತ್ತೆ ಆಮೇಲೆ ಆಮೇಲೆ ಬರ್ತೀರಿ ಜಾತಿ ಜಗಳ ಅಂತೇಳಿ. ಈ ರೂಮ್ ನೋಡೋರು ಅವನೊಂದು ತುಲು ಬೆಳಗ್ಗೆ ಆ ರೂಮ್ನಾಗ ಸಂಡಾಸ್ಕರ ಹೆಂಗೆ ಹೋಗ್ತೇನೆ, ಆ ರೂಮ್ನಾಗ ಇದನ್ನು ಬರಲ್ಲ ನನಗೆ ನೋಡಿದ್ರ ಅದು ಆ ಥರ ರೂಮ್. ಎಲ್ಲಿ ಹೋಯ್ದ್ರು ಫೋನ್ ಹಚ್ಚಿರ ಫೋನ್ ಎತ್ತವಲ್ಲಿ.
ಕುರಿ ಕುರಿ ದಾಟಿದಾಗ ಐತಲ್ಲಿ ಹಾದ್ರಿಟ್ಟಿ ಮಗನ ನನ್ನ ಜೋಡ ನಾನು
ಸರ ಬೈಬೇಡ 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 ಬೈಬೇಡ. ನಾನು ಈಗ ಹೊಡಿತೀವಿ ಅಂತ ಬಂದೀವನ, ಮಾತಾಡಕ್ಕೆ ಬರ್ತಿದ್ವಿ.
ಅಲ್ಲ ಕುರಿ
ಯಾದಕ್ಕಪ್ಪ ಈ ಥರ ಜಗಳ ಎಲ್ಲ ಅಂತೇಳಿ. ಆ ಪಾರ ತಪ್ಪು ಮಾಡಿದಾಗ ಕಡ್ದು ಬಂದಿಲ್ಲ ಹೊಡೆದು ಬಂದಿಲ್ಲ ಅಂತಂದು ಮಾಡಿದಲ್ಲ.
ಅಲ್ಲ ನಿಂದು ನನ್ನ ಬಗ್ಗೆ ಮಾತಾಡಕತ್ತಿಲ್ಲ, ನನ್ನ ಬಗ್ಗೆ ಏನ್ ಮಾತಾಡಿದಿ?
ಈ ಕಡೆ ಕುಂತಿಗೆ ಬಾ ಅಣ್ಣ, ಕಡೆ ಕುಂತಿಗೆ ಅಣ್ಣ ಬಾಪ, ಎಲ್ಲಿದಿ? ಫೋನ್ ಎತ್ತ, ನಾನು ಹಿಂಗೇನು ಭಯದಲ್ಲ ಆಯ್ತಾ? ಅದು ಹೆಂಗ್ಸರ ಅನ್ನೋದಲ್ಲ, ಇರ್ತೀನಿ ಅಂದಲ್ಲ ಬಾಗಲಕೋಟ್ನ್ಯಾಗ. ನಿನ್ನ ಒಂದೊಂದು ಬುಕ್ನಾಗ ಸಾಹಿತ್ಯಗಳು ಓದಿದ್ರ ಪೋಣಿಸ್ದಂಗೆ ಹೊಲ್ದಿದಿ, ಕೋದಿ ಪೋಣಿಸ್ದಂಗೆ ಮಾಡಿದಿ ಸಾಹಿತ್ಯ.
ನಿನ್ನೆ ನಾ ಹೊಡ್ಯಾಕ್ ಬಂದಿಲ್ಲ, ನೀ ಏನ್ ಅಂತದೇನು ಮಾತಾಡಿಲ್ಲ.
ನಾಚಿಕ್ ಬರಲ್ಲ ಜಾತಿ ಜಾತಿ ಜಗಳ ಹಚ್ಲಾಕ. ಹಾಂ, ಹಂಗೆ ಆ ಪಾರ ಕಡ್ದು ಬಂದಿಲ್ಲ ಹೊಡೆದು ಬಂದ ಅಂತಿ. ಇನ್ನೂ ಸ್ವಲ್ಪ ಇದು ಹೊಡೆದಾಡೋರಿಗೆ ಉರುಪ್ ತುಂಬ್ತೇನೆ ಮೈಯಾಗ. ಬಾ ಇವತ್ತು ಅನ್ನ ತಿನ್ನು, ಅನ್ನ ತಿನ್ನಕ ಸಾಹಿತ್ಯ ನಿನಗೆ ಅನ್ನ ತಿನ್ನಂತ ಸಾಹಿತ್ಯ ಲೋಕ ಕರೆಸ್ಕೊಂಡದ ಇಲ್ಲ ಸರಿ, ಸಾಹಿತ್ಯ ಲೋಕ ನಿನಗೆ ಅನ್ನ ತಿನ್ನಕ್ಕೆ ಸಾಹಿತ್ಯ ಲೋಕ ಕರೆಸ್ಕೊಂಡದ.
ಅಲ್ಲ ಜನಪದ ಲೋಕದಾಗ
ಸಾಹಿತ್ಯ ಲೋಕದ ಜಾತಿ ಜಾತಿ ಜಗಳ ಹಚ್ಚೋದು ಬಿಡು ಸ್ವಲ್ಪ. ಹಾಂ, ದೇಶ ಅಭಿಮಾನಿ ಇತ್ತಂದ್ರ ರಾಯಣ್ಣನ ಬಗ್ಗೆ ಮಾಡು, ಬೇಡ ಅನ್ನೋದಿಲ್ಲ. ಅದೊಂದು ಬಿಟ್ಟು ಕೇಸಂದ್ರ ಈ ಥರದ ಚುಕ್ಕ ನೀವು ನಿನ್ನ ಪಾಡಿನ ಐತಿ, ನಾವು ಏನು ನಿನ್ನ ವಿಷಯಕ್ಕೆ ಬರ್ತಿರಲ್ಲ. ಆ ಪಾರ ಕರಡ್ದ ಹೊಡ್ದ ಅಂದಲ್ಲ, ಇವತ್ತು ಬಂದಿನ ಬಾ ಅವ್ರ ಅಣ್ಣನಾಗ ನಾನು. ಅದೊಂದು ಬಿಟ್ಟು ಬಿಡ್ರಿ. ಆ ಬಾಳ ಬೆಳಗೊಂದು ಅಣ್ಣಗೆ ನಾವೇನು ಮಾಡ್ಬೇಕು ಅದು ಮಾಡ್ತೀವಿ ನಾವು. ನಿನ್ನ ನೀ ಅಯ್ಯ ನಾವೊಂದು ನಿನ್ನ ಬಗ್ಗೆ ಮಾತಾಡಿದಕ್ಕೆ ಅವ ಯಾವನ ಕುಂಡಿ ತೊಳ್ಕೊಳಕ್ ಬರಲ್ಲ, ಉಫ್ ಅಂತ ಹೋದ್ರೆ ಯಾರು ಬರ್ತಾನ ಲಂಗ ಸೊಳ್ ಮಗ ಯಾವ ಅವನ ಹೆಸರು ಏನದ ಡೈಲಾಗ್ ಮಾಡ್ತಾನ ಆಮೇಲೆ ಅವ. ಹಾಂ, ಅವ DJ ಬೀರು ನಗು ಬರ್ತಾನ ನನಗೆ ಪೈಕಾನಿ ಹಿಂಗೆ.
ಪೈಖಾನೆ ಕಿಂಗ, ಪೈಖಾನೆ ಕಿಂಗ, ಪೈಖಾನೆ ಕಿಂಗ ಅವನ ಹಾಕ್ತಾನ ಸಿಂಗಲ್ ಬಂದ್ಬಿಡ್ತೇನ
ಅವ ನಿನ್ನ ಅಪೋಸಿಟ್ ಡೈಲಾಗ್ ಮಾಡ್ತಾನ. ನಿನ್ನ ನಿನಗೆ ಬೈದ್ರೆ ಅವನಿಗೇನು ಕುಂಡಿ ಉರಿ.
ಇಟ್ಟ ಹಾಕಿದ ಗುಮ್ತು ಖಾರದ ಪುಡಿ ಹಾಕಿ ಹೇಳಿ ಕೇಳಿ ಯಾರನ್ನ ಕಿರಿಕಿರಿ ಗೊತ್ತೈತಿ.
ಸ್ವಲ್ಪ ಚಂದ ಇರಪ್ಪ ಅಂತ ಹೇಳ್ತೀವಿ. ನಿನಗೆ ಹೊಡೆದು ಬಡಿಯಕ್ಕೆ ನಾವು ಬಂದಿಲ್ಲ, ನಮಗೆ ಅಂಥವು ಮೊನ್ನೆ ಕಾಂಡವಾಳ ಕೆಲಸ ಮಾಡ ಅದು ಮಾಡಕ್ ಬಂದಿಲ್ಲ ನಾವು.
ಮಾತಾಡ್ಬೇಕಾರ ಸಾಹಿತ್ಯ ಗಾಯನದಾಗ ಬೆಳ್ಕೊಂಡಿ ಹಂಗ ಬೆಳ್ಕೊಂಡಾರ. ಮಾತಾಡ್ಬೇಕಾರ ಡೈಲಾಗ್ದಾಗ ತುನ್ನಿಗತಿ ಮಾತಾಡಿ ಹೊಲಸ್ ಮಾಡ್ಕೊಂಡ ತುನ್ನಿ ಹಿಡ್ದು ಓದಿ ನಮ್ಮ ಜೋಡ್ ಬರ್ಬೇಕಾದ್ರ ಜಗಳಕ್ಕೆ 100 ಸಲ ಯೋಚನೆ ಮಾಡ್ಬಾ. ಇದೇ ಒಂದ್ ಸಲ ವಾರ್ನಿಂಗ್ ನಿನಗ, ಇನ್ನೊಂದ್ ಸಲ ಬಂದಿ ಆಗೋದೇ ಬೇರೆ. ಅಟ್ಟ ಹೇಳಾಕತ್ತು ನಾವ ಇಷ್ಟೆಲ್ಲ ಅಲ್ಲ
ನಾವ್ ಏನ್ ಮಾಡ್ಬೇಕು ಈಗ ಈ ಪಾರಗ ಇನ್ನೊಂದ್ಸರಿ ಯಾರು ಮುಟ್ರಿ ಅದು ಏನಾತ ಅದು ಆತದ ಮಾತಾಡ್ರಿ. ರಾಮುಲು ಶ್ರೀರಾಮ್ ತನ ಹೋಗ್ಯಾವ ಹೊಡ್ಯಾವ ಮಾಡಿದ್ದು ಅದು ಅಲ್ಲಿ ತನ ಮಾತಾಡಿವಿ, ಅದು ಅಲ್ಲಿ ತನ ಏನಾಗ್ಬೇಕಾಗ್ಯದ. ಈಗ ಆ ಪಾರ ಮೇಲೆ ಒಂದೇ ಒಂದ್ ಏಟ್ ಮುಟ್ ನೋಡ್ರಿ ನೀವು, ನಿನಗೆ ಆಮೇಲೆ ಅವಾಗ ನರಕನೇ ಕರ್ನಾಟಕ ಬಿಟ್ಟು ಗಡಿಪಾರಿ ಆತರಿ.
ಅದ್ ನಮ್ಮೊಳಗ್ ಗೊತ್ತೈತಿ, ಯಾರಿಗೇನು ಹೇಳ್ಬೇಕಾಗಿ ಬಂದಿಲ್ಲ. ಇಲ್ಲಿರೋರ ಇನ್ನೊಂದ್ ಮಾತ ಹಾಲು ಮತ್ತ ಸಮುದಾಯಕ ಇಲ್ಲಿರೋರ್ ಏನದಾರಲ್ಲ, ಇಲ್ಲಿದ್ದವ್ರ ಒಬ್ಬೊಬ್ರು ಒಂದೊಂದು ಹುಲಿ ಇದ್ದಂಗ ಒಬ್ಬೊಬ್ಬರು ಹೋರಾಡಿ ಸಾಯ್ತಾರ ಕರೆ. ಹಿಂಡ್ಗಟ್ಟೆ ಇದ್ದಾಗ ಹೋರಾಡೋದು, ಸಿಂಗಲ್ ಆಗಿದ್ದಾಗ ಓಡಿ ಹೋಗೋದು ನಿಮ್ಗತ್ತೆ ಹೇಳಿ ನನ್ನ ಮಕ್ಕಳಲ್ಲ. ಮಣ್ಣು ಹೆಂಗ್ ಬಡ್ಸ್ಕೊಂಡ್ಯ, ಸಿಂಗಲ್ ಇದ್ದಾಗ ಇದ್ರು ಸಿಂಗಲ್ ಇದ್ರು ಓಡಿ ಹೋಗಕ್ ಬರ್ದಲ್ಲ ನನಗ. ಗಾಂಡು ನನ್ನ ಮಕ್ಕಳೇ ರೂಮ್ ನೋಡಿ ಎದ್ಕೊಂಡು ಆಡಿದಂಗ ಐತಿ ನನ್ನ ಬಗ್ಗೆ ಮಾತಾಡ್ತಿಯಲ್ಲೇ.
ಸ್ವಲ್ಪ ರೂಮ್ ತೋರ್ಸಮ್ ತಡ್ರಪ್ಪ ಒಂದು ಸ್ವಲ್ಪ
ತೋರ್ತೀನಿ.
ರೂಮ್ ರೂಮ್ ತೋರ್ಸ.
ಈಗ ಇದು ಬೆಡ್ ಅದ. ಆ ಕೌದಿ ಪೌದಿ ಹೆಂಗ್ ಬೇಕಾ ನೋಡ್ತೀಗ ಪಟ್ಟಿ ಪಟ್ಟಿಗ. ಇಲ್ಲಿ ನೋಡಿ ಇವಾಗ ಏನೀಗ ಇವೆಲ್ಲ ಸಾಹಿತ್ಯಗಾರ ಅಂತ ಜಗಳ ಹಚ್ಚೋದು ಬಿಡಪ್ಪ ಅಣ್ಣ.
ಮತ್ತೆ ಸಾಹಿತ್ಯಗಾರ.
ಹಾ, ಒಬ್ಬ ಅಣ್ಣನಾಗೆ ಒಬ್ಬ ತಮ್ಮನಾಗ ಹೇಳ್ತೀನಿ ನಿನಗೆ. ಏನ ಜಾತಿ ಜಗಳ ಪಾರ ಒಂದು ಕಡೆದೆಲ್ಲ ಬಡದಿಲ್ಲ ಅಂದಿಲ್ಲ, ಅದಕ್ಕೆ ಸಿಟ್ಟ ನಿಮ್ಮ ಮೇಲೆ ಬೇರೆ ಅದಕ್ಕೆ ಸಿಟ್ಟಿಲ್ಲ. ಆ ಇನ್ನೊಂದ್ಸಲಿ ಗಂಡಸರು ಪಂಡಸರು ಹೆಂಗಸರು ಪಂಗಸರು ಸಾಹಿತ್ಯ ಬರಿಬೇಡ ನೋಡಪ್ಪ ಅಣ್ಣ, ನಮ್ಗೆ ಸುಮ್ ಕುಂದ್ರಕ್ ಆಗೋದಿಲ್ಲ. ನಿಂದ ಎಟ್ಟದ ಸಾಹಿತ್ಯ ಅಟ್ಟ ಬರೀ. ಆ ಆರ್ಟಿಸ್ಟ್ ಸ್ಟುಡಿಯೋದಾಗ ಇವತ್ತು ಹಿಂಗೆ ಮಾತಾಡ್ತೀನಿ ನಾನು ಹೋಗಿ. ಏನು ಮಾತಾಡೋದು ನಾವು ಮಾತಾಡ್ತೀವಿ. ನಾವು ನಮ್ಮ
ನಿಮ್ಮದು ಏನ್ ಮಾಡ್ಕೋದ್ರಿ ಮಾಡ್ಕೋರಿ, ನಮ್ಮ ಸುಬರಿ ಬರಕ್ ಹೋಗ್ಬೇಡ್ರಿ. ಬಂದ್ರಿ ಇನ್ ಮುಂದೆ ಆಗೋದೇ ಬೇರೆ, ಆಯ್ತಾ?
ಹಾಂ, ನಮ್ಮ ಸ್ಕೂಲ್ದವ್ರು ಅಲ್ಲಿ ಅದಾರ, ಆ ಸ್ಟುಡಿಯೋದಾಗ ಏನೋ ಮತ್ತೆ ಹುಡುಗರು ಅಲ್ಲಿ ಅದಾರ, ಅಲ್ಲಿ ನಾ ಮಾತಾಡ್ತೀನಿ. ಬರ್ರಪ್ಪ ನೋಡ್ರಿ.